ಹಾಯ್, ಹಲೋ, ನಮಸ್ಕಾರ. Welcome back to YouTube channel. Dhaba style paneer gravy ಮಾಡೋದು ನೋಡೋಣ ಬರ್ರಿ. ಅರ್ಧ ಲೀಟ್ರ್ ಹಾಲು ರೀ. ಮನ್ಯಾಗ ನಾ ಪನ್ನೀರ್ ಮಾಡ್ಕೊಂಡೀನಿ. ಪನ್ನೀರಿಗೆ ಒಂಚೂರು ಉಪ್ಪು, ಅರಿಶಿನ, ಖಾರ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೋಬೇಕ್ರಿ. ಈಗೊಂದು ಮಸಾಲೆ ರುಬ್ಕೊಂಡು ನೋಡೋಣ ಬನ್ನಿರಿ. ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರಿ. ಪನ್ನೀರೆಲ್ಲ ಚೆನ್ನಾಗಿ ರೋಸ್ಟಾಗಿ ಹುರ್ಕೋಬೇಕ್ರಿ. ಆಮೇಲೆ ಜೀರಿಗೆ, ಪಲಾವ್ ಎಲೆ, ಪಲಾವ್ ಎಲ್ಲ ಐಟಮ್ಸ್ ಹಾಕ್ರಿ. ಉಳ್ಳಾಗಡ್ಡಿ ಹಾಕಿ, ಟಮೋಟಿ ಒಂದು ಎರಡು ಹಾಕಿ ಹುರ್ಕೋಬೇಕ್ರಿ. ಬೇಷ್ ಚೆನ್ನಾಗಿ ಹುರ್ಕೋಬೇಕು. ಒಂದು ಐದಾರು ಗೋಡಂಬಿ ತೊಗೊಂಡಿನಿ. ರುಚಿಗೆ ತಕ್ಕಟ್ಟು ಉಪ್ಪು, ಅರಿಶಿನ, ಖಾರ, ಗರಂ ಮಸಾಲ, ಎಮ್ ಟಿ ಆರ್ ಮಸಾಲ ಹಾಕ್ಕೊಂಡು ಹುರ್ಕೋಬೇಕ್ರಿ. ಸ್ವಲ್ಪ ಅದನ್ನು ಬೇಯಕ್ಕೆ ನೀರು ಹಾಕಿ ಇಟ್ಟು ಒಂದು ಐದು ನಿಮಿಷ ಬೇಯಿಸಿದ್ರೆ ಮುಗೀತು, ಚೆನ್ನಾಗಿ ಆಗತ್ತೆ ರೀ. ಆಮೇಲೆ ಮಿಕ್ಸಿ ಮಾಡ್ಕೋಬೇಕ್ರಿ. ಮಿಕ್ಸಿ ಮಾಡಿಕೊಂಡು ಇವಾಗ ಪನ್ನೀರ್ ಮಾಡೋಣ ಬರ್ರಿ. ಒಂದು ಒಂದು ಎರಡು ಸ್ಪೂನ್ ತುಪ್ಪ ಹಾಕಂದ್ರಿ, ಜೀರಿಗೆ, ಸಾಸ್ವೆ ಹಾಕೊಂಡು, ರೋಸ್ಟ್ ಮಾಡಿದ ಪನ್ನೀರ್ ಹಾಕ್ಕೊಂಡು, ಮೊದಲು ಮಸಾಲೆ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ರೀ, ಅದನ್ನೆಲ್ಲ ಹಾಕ್ಕೊಂಡು, ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್, ಬಟಾಣಿ ಕಾಳು ಮೊದಲು ಬೇಯಿಸಿಟ್ಕೊಂಡಿದ್ನಿ ರೀ, ಸ್ವಲ್ಪ ಹಸಿ ಬಟಾಣಿ, ಸ್ವಲ್ಪ ಗಟ್ಟಿ ಮೊಸರು ಹಾಕ್ಕೋಬೇಕ್ರಿ. ಕಸೂರಿ ಮೆಂತ್ಯ ಹಾಕಿ, ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಪನ್ನೀರ್ ಮಸಾಲೆ ರೆಡಿ ಆಯ್ತು ರೀ. ಸ್ವಲ್ಪ ಮೆಂತ್ಯದ್ದು ಅದ್ರ ಜೋಡಿ ಪರೋಟ ಮಾಡಾಕತ್ತೀನಿ ನೋಡಿರಿ, ಗೋಧಿ ಹಿಟ್ಟಿನ್ಲಿಂತ. ಮೆಂತ್ಯ ಪಲ್ಯ, ಅರಿಶಿನ, ಉಪ್ಪು, ಖಾರ, ಮಸಾಲೆ ಎಲ್ಲ ಹಾಕಿ, ಸ್ವಲ್ಪ ಅಜ್ವಾನ ಹಾಕೀನಿ ರೀ, ಜೀರಿಗೆ ಹಾಕೀನಿ. ಹಾಕಿ ಅದನ್ನು ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ನಾದ್ಕೋಬೇಕ್ರಿ. ಚಪಾತಿ ಹಿಟ್ಟನ್ನ ಅದಕ್ಕೆ ನಾದ್ಕೋಬೇಕು ನೋಡಿರಿ. ಚೆನ್ನಾಗಿ ನಾದ್ಕೊಂಡ್ರೆ ಒಂದು ಹದಿನೈದು ನಿಮಿಷ ಬಿಟ್ರಂದ್ರೆ ಹಿಟ್ಟೆಲ್ಲ ಸ್ಮೂತ್ ಹಿಟ್ಟೆಲ್ಲ ಸ್ಮೂತ್ ಆಗತ್ತೆ ನೋಡಿರಿ. ಆ ಥರ ಮಾಡಿ ಇಟ್ರಂದ್ರೆ. ಇವಾಗ ಪರೋಟ ಮಾಡ್ಕೊಳೋಣ ಬನ್ನಿರಿ. ಈ ಥರ ಎಣ್ಣೆ ಹಚ್ಕೊಂಡು ಮಡ್ಚ್ಕೊಂಡು ಮ್ಯಾಗ ಪರೋಟ ಭಾಳ ಚೆನ್ನಾಗಿ ಬರ್ತಾವೆ ನೋಡಿರಿ. ಸ್ಮೂತಾಗಿ ಮೆತ್ತಗೆ ಆಕ್ಕಾವು ನೋಡಿರಿ. ಇವತ್ತು ಊಟ ಮಾಡೋಣ ಬರ್ರಿ. ಇವತ್ತು ಲಂಚಿಗೆ ಇದೇ ಇತ್ತು ನಮ್ಮ ಮನೇಲಿ. ಲೈಕ್ ಮಾಡಿ, ಶೇರ್ ಮಾಡಿ.